ಫ್ರೆಂಡ್ಸ್, ಇವಾಗ ನೋಡ್ಬೋದು ಗೈಸ್, ಇವಾಗ ನಾನು ನಿಮಗೊಂದು ಹೊಸ ಟ್ರಿಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಇವಾಗ ನಾನು ಇನ್ನೊಂದು ನಂಬರಿಂದ ನನ್ನ ನಂಬರಿಗೆ ಕಾಲ್ ಮಾಡ್ತಿದ್ದೀನಿ. ಕಾಲ್ ಮಾಡಿದಾಗ ನೋಡ್ಬೋದು, ಕಾಲರ್ ಸ್ಕ್ರೀನಲ್ಲಿ ಇವಾಗ ಒಂದು ಫೋಟೋ ಬಂದಿದೆ. ಅಂದರೆ ಕಾಲರ್ ಸ್ಕ್ರೀನಲ್ಲಿ ಬ್ಯಾಕ್ಗ್ರೌಂಡ್ ಸೆಟ್ ಆಗಿದೆ. ಗೈಸ್, ಈ ರೀತಿಯಾಗಿ ನಿಮ್ಮ ಫೋನಲ್ಲಿ ಕೂಡ ನೀವು ಮಾಡ್ಬೋದು. ಯಾವುದೇ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ದೇ ಈ ರೀತಿಯಾಗಿ ನೀವು ಸೆಟ್ ಮಾಡ್ಕೋಬೋದು. ನಿಮ್ಮ ಫ್ರೆಂಡ್ ಯಾರೇ ಕಾಲ್ ಮಾಡಿದ್ರು ಕೂಡ ಅವರ ಫೋಟೋನ ನಿಮ್ಮ ಬ್ಯಾಕ್ಗ್ರೌಂಡಲ್ಲಿ ಸೆಟ್ ಮಾಡ್ಕೋಬೋದು. ಗೈಸ್, ರಿಸೀವ್ ಮಾಡಿದ್ರು ಕೂಡ ಇದು ರಿಮೂವ್ ಆಗಲ್ಲ, ಫೋಟೋ ಹಾಗೆ ಇರುತ್ತೆ. ಗೈಸ್, ನೋಡ್ಬೋದು. ಗೈಸ್, ಯಾವುದೇ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡ್ದೇ ಇದನ್ನು ಸೆಟ್ ಮಾಡ್ಕೋಬೋದು. ಸೊ ನಿಮ್ಮ ಫ್ರೆಂಡ್ ನಿಮಗೆ ಕಾಲ್ ಮಾಡಿದಾಗ ಅವರ ಫೋಟೋ ಬರುತ್ತೆ ಬ್ಯಾಕ್ಗ್ರೌಂಡಲ್ಲಿ. ಈ ರೀತಿಯಾಗಿ ನೀವು ಪ್ರತಿಯೊಬ್ಬರು ಮಾಡ್ಬೋದು. ಜೊತೆಗೆ ನಿಮ್ಮ ಎಲ್ಲ ಫೋನಲ್ಲಿ, ಎಲ್ಲ ಕಂಪನಿ ಫೋನಲ್ಲಿ ಮಾಡ್ಬೋದು. ನೀವು ಮಾಡಬೇಕಾಗಿರೋದು ಈ ವಿಡಿಯೋನ ಕೊನೆ ತನಕ ನೋಡಬೇಕಾಗುತ್ತೆ. ನೀವು ಏನು ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ಸ್ಟೆಪ್ ಬೈ ಸ್ಟೆಪ್ ನಿಮಗೆ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಗೈಸ್, ಅದೇ ರೀತಿ ಯಾರೆಲ್ಲ ಮೊದಲ ಬಾರಿ ನೋಡ್ತಿದ್ದೀರಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಜೆನ್ಯೂನ್ ಆದ ವೀಡಿಯೋಸನ್ನು ಮಾತ್ರ ಅಪ್ಲೋಡ್ ಮಾಡ್ತೀವಿ. ಹಾಗಾಗಿ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಮೊದಲೇದಾಗಿ ನಿಮಗೆ ಡಿಫಾಲ್ಟಾಗಿ ಕಾಲ್ ಬಂದಾಗ ಯಾವ ರೀತಿ ಬರುತ್ತೆ ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ನೋಡ್ಬೋದು, ನಿಮಗೆ ಕಾಲ್ ಬಂದಾಗ ಈ ರೀತಿ ಬರುತ್ತೆ. ಅಂದರೆ ಬ್ಯಾಕ್ಗ್ರೌಂಡ್ ಕಂಪ್ಲೀಟಾಗಿ ಇಲ್ಲಿ ಕ್ಲೀನ್ ಆಗಿರುತ್ತೆ, ಅಂದರೆ ಯಾವುದೇ ಬ್ಯಾಕ್ಗ್ರೌಂಡ್ ಇಮೇಜ್ ಇರಲ್ಲ. ಬಟ್ ಈ ರೀತಿಯಾಗಿರುವಂಥ ಸೆಟ್ಟಿಂಗ್ನಲ್ಲಿ ಫೋನಲ್ಲಿ ನೀವು ಯಾವ ರೀತಿ ಸೆಟ್ ಮಾಡಬೇಕು ಬ್ಯಾಕ್ಗ್ರೌಂಡ್ ಇಮೇಜನ್ನು ಕಾಲರ್ ಸ್ಕ್ರೀನಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಗೈಸ್, ಅದಕ್ಕೆ ನೀವು ಮಾಡಬೇಕಾಗಿದ್ದು ನಿಮ್ಮ ಕಾಲ್ ಡೈಲರನ್ನು ಓಪನ್ ಮಾಡ್ಕೋಬೇಕಾಗುತ್ತೆ. ನಂತರ ಟಾಪಲ್ಲಿ ತ್ರೀ ಡಾಟ್ ಬರುತ್ತಲ್ಲ, ಅಥವಾ ಕೆಲವೊಂದು ಫೋನಲ್ಲಿ ತ್ರೀ ಲೈನ್ ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿ ಇಲ್ಲಿ ಒಂದು ಫೀಚರನ್ನು, ಒಂದು ಸೆಟ್ಟಿಂಗನ್ನು ನೀವು ಎನೇಬಲ್ ಮಾಡಬೇಕಾಗುತ್ತೆ. ಈ ಸೆಟ್ಟಿಂಗ್ ಸೆಟ್ಟಿಂಗನ್ನು ಎನೇಬಲ್ ಮಾಡಿದ ನಂತರ ನೀವು ಬ್ಯಾಕ್ಗ್ರೌಂಡ್ ಇಮೇಜನ್ನು ಸೆಟ್ ಮಾಡ್ಕೋಬೋದು. ಹಾಗಾದರೆ ಅದು ಯಾವ ಸೆಟ್ಟಿಂಗ್ ಯಾವ ರೀತಿ ಎನೇಬಲ್ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಗೈಸ್, ಅದಕ್ಕೂ ಮೊದಲು ಒಂದು ರಿಕ್ವೆಸ್ಟು, ನೀವಿನ್ನೂ ಲೈಕ್ ಮಾಡಿಲ್ಲ ಅಂದರೆ ಒಂದು ಲೈಕ್ ಮಾಡಿ ಸಪೋರ್ಟ್ ಮಾಡಿ. ಯಾಕಂದರೆ ಹೆಚ್ಚಿನ ವೀಡಿಯೋ ಮಾಡೋದು ನಮಗೊಂದು ಮೋಟಿವೇಶನ್ ಸಿಗುತ್ತೆ. ಸೊ ಅದೇ ರೀತಿಯಾಗಿ ಒಳ್ಳೆಯ ಅನಿಸಿಕೆಯನ್ನು ಜೊತೆಗೆ ನೀವು ಯಾವ ಫೋನನ್ನು ಯೂಸ್ ಮಾಡ್ತಿದ್ದೀರಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಪ್ರತಿಯೊಬ್ಬರು. ಜೊತೆಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ಲರಿಗೂ ಇದು ಹೆಲ್ಪ್ ಆಗಲಿ. ಹಾಗಾಗಿ ಗೈಸ್, ಮೊದಲದಾಗಿ ನೀವೇನು ಮಾಡಬೇಕು, ಇಲ್ಲಿ ಡೈಲರ್ ಓಪನ್ ಮಾಡಿ ಇಲ್ಲಿ ತ್ರೀ ಲೈನ್ ಅಥವಾ ತ್ರೀ ಡಾಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸೆಟ್ಟಿಂಗನ್ನು ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಗೆ ಇಲ್ಲಿ ಒಂದು ಹೊಸ ಆಪ್ಷನ್ ಬರುತ್ತೆ. ನೋಡ್ಬೋದು, ಇಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಅಂತ. ಗೈಸ್, ಇಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಅಂತ ನಿಮಗೆ ಆಪ್ಷನ್ ಬಂದಿಲ್ಲ ಅಂದರೆ don't worry. So ಇದನ್ನು ಯಾವ ರೀತಿ ಈ ಫೀಚರನ್ನು ಎನೇಬಲ್ ಮಾಡಬೇಕು ನಿಮಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಎಲ್ಲರ ಫೋನಲ್ಲಿ ಕೂಡ ಮಾಡ್ಕೋಬೋದು. ಗೈಸ್, ಮೊದಲೇದಾಗಿ ನಾನು ನೋಡ್ಬೋದು ಈ ಫೋನಲ್ಲಿ ಕಾಲ್ ಬ್ಯಾಕ್ಗ್ರೌಂಡ್ ಅಂತ ಇದೆ. ಸೊ ನಿಮ್ಮಲ್ಲಿ ಇದ್ದರೆ ಇದನ್ನು ಡೈರೆಕ್ಟಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾ ಇಲ್ಲ ಅಂದರೆ ನಿಮಗೆ ಯಾವ ರೀತಿ ಮಾಡಬೇಕಂತ ನಿಮಗೆ ಎನೇಬಲ್ ಮಾಡಬೇಕು ನಿಮಗೆ ತಿಳಿಸ್ಕೊಡ್ತೀನಿ. ಪ್ರತಿಯೊಬ್ಬರು ಕೊನೆ ತನಕ ನೋಡಿ. ಗೈಸ್, ನಾನು ಇವಾಗ ಕಾಲ್ ಬ್ಯಾಕ್ಗ್ರೌಂಡ್ ಇಲ್ಲಿ ಕ್ಲಿಕ್ ಮಾಡ್ತೀನಿ. ಗೈಸ್, ಕ್ಲಿಕ್ ಮಾಡ್ತಿದ್ದೀನಿ ನೋಡ್ಬೋದು ಈ ರೀತಿಯಾಗಿ ಬರುತ್ತೆ. ಕೆಳಗಡೆ ಬ್ಯಾಕ್ಗ್ರೌಂಡ್ ಅಂತ ಬರುತ್ತೆ. ಗೈಸ್, ಇವಾಗ ಇಲ್ಲಿ ಬ್ಯಾಕ್ಗ್ರೌಂಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನಿಮ್ಗೆ ಇಲ್ಲಿ ಗ್ಯಾಲರಿ ಸೆಲೆಕ್ಟ್ ಮಾಡಿಕೊಂಡು ಗ್ಯಾಲರಿಯಿಂದ ನೀವು ಯಾವ ಫೋಟೋನ ಇಲ್ಲಿ ಸೆಟ್ ಮಾಡಬೇಕು ಅಂದ್ಕೊಂಡಿದ್ರೆ ಅದನ್ನು ಸೆಟ್ ಮಾಡ್ಕೋಬೋದು. ಸೊ ನಿಮ್ಮ ಫೋಟೋ ಸೆಟ್ ಮಾಡ್ಬೋದು, ನಿಮ್ಮ ಫ್ರೆಂಡ್ನ ಫೋಟೋ ಸೆಟ್ ಮಾಡ್ಬೋದು, ಯಾವುದೇ ಫೋಟೋನ ಸೆಟ್ ಮಾಡ್ಕೋಬೋದು. ನಾನಿಲ್ಲಿ ಒಂದು ಫೋಟೋನ ಸೆಲೆಕ್ಟ್ ಮಾಡಿದ್ದೀನಿ. ಸೆಲೆಕ್ಟ್ ಮಾಡಿ ನೋಡ್ಬೋದು ಇಲ್ಲಿ ಕೆಳಗಡೆ ಸೆಟ್ ಆಸ್ ಕಾಲ್ ಬ್ಯಾಕ್ಗ್ರೌಂಡ್ ಅಂತಿದೆ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ಬ್ಯಾಕ್ಗ್ರೌಂಡ್ ಇಮೇಜನ್ನು ಸೆಟ್ ಮಾಡ್ಕೋಬೋದು. ಗೈಸ್, ಇವಾಗ ಬ್ಯಾಕ್ಗ್ರೌಂಡ್ ಇಮೇಜು ಸಕ್ಸಸ್ಫುಲ್ಲಾಗಿ ಸೆಟ್ ಆಗಿದೆ. ಇವಾಗ ನಾನು ಇನ್ನೊಂದು ನಂಬರಿಂದ ನಾನು ಕಾಲ್ ಮಾಡಿ ತೋರಿಸ್ಕೊಡ್ತೀನಿ ಬ್ಯಾಕ್ಗ್ರೌಂಡ್ ಇಮೇಜು ಯಾವ ರೀತಿ ಬರುತ್ತೆ ಅಂತ. ಗೈಸ್, ನೋಡ್ಬೋದು ಈ ರೀತಿಯಾಗಿ ಬರುತ್ತೆ. ಗೈಸ್, ಲೋಗೋ ಬರುತ್ತೆ, ಜೊತೆಗೆ ಇಲ್ಲಿ ಅವರ ಬ್ಯಾಕ್ಗ್ರೌಂಡ್ ಇಮೇಜ್ ಫುಲ್ಲಾಗಿ ಬರುತ್ತೆ, ಫುಲ್ ಸ್ಕ್ರೀನ್ ಇಲ್ಲಿ ಬರುತ್ತೆ. ಅದೇ ರೀತಿ ಕಾಲನ್ನು ರಿಸೀವ್ ಮಾಡಿದ್ರು ಕೂಡ ಆ ಬ್ಯಾಕ್ಗ್ರೌಂಡ್ ಇಮೇಜ್ ಅದೇ ರೀತಿ ಇರುತ್ತೆ, ಅಲ್ಲೇ ಇರುತ್ತೆ, ನೀವು ಚೆಕ್ ಮಾಡ್ಬೋದು. ಗೈಸ್, ಈ ರೀತಿಯಾಗಿ ನೀವು ಇಲ್ಲಿ ಈ ಒಂದು ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮೂಲಕ ಈ ಸೆಟ್ಟಿಂಗನ್ನು ಎನೇಬಲ್ ಮಾಡೋ ಮೂಲಕ ನೀವು ಇಲ್ಲಿ ಬ್ಯಾಕ್ಗ್ರೌಂಡ್ ಇಮೇಜನ್ನು ಸೆಟ್ ಮಾಡ್ಕೋಬೋದು. ಗೈಸ್, ಅದೇ ರೀತಿಯಾಗಿ ನಿಮ್ಮ ಫೋನಲ್ಲಿ ಈ ಸೆಟ್ಟಿಂಗ್ ಇಲ್ಲ ಅಂದರೆ ನೀವು ಮಾಡಬೇಕಾಗಿರೋದು ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಹೋಗಬೇಕಾಗುತ್ತೆ.
ಸೆಟ್ಟಿಂಗ್ ಹೋದ ನಂತರ ನೆಕ್ಸ್ಟ್ ನೀವು ಇಲ್ಲಿ ಒಂದು ಅಪ್ಡೇಟ್ ಬಂದಿದೆ, ಚೆಕ್ ಮಾಡಬೇಕಾಗುತ್ತೆ. ಗೈಸ್, ಇಲ್ಲಿ ನೋಡ್ಬೋದು ಆ ಸೆಟ್ಟಿಂಗಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಅಥವಾ ಸಿಸ್ಟಮ್ ಅಪ್ಡೇಟ್ ಅಂತ ಬಂದಿರುತ್ತೆ. ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ನೋಡ್ಬೋದು ಸಾಫ್ಟ್ವೇರ್ ಅಪ್ಡೇಟನ್ನು ಕ್ಲಿಕ್ ಮಾಡಿದ್ದೀನಿ. ಕ್ಲಿಕ್ ಮಾಡಿ ನೋಡ್ಬೋದು ಇಲ್ಲಿ ಡೌನ್ಲೋಡ್ ಆ್ಯಂಡ್ ಇನ್ಸ್ಟಾಲ್ ಅಂತ ಬಂದಿರುತ್ತೆ. ಇಲ್ಲಿ ನೀವು ಡೌನ್ಲೋಡ್ ಮಾಡಿ ನಿಮ್ಮ ಫೋನ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಬೇಕಾಗುತ್ತೆ. ಒಂದು ವೇಳೆ ನಿಮಗೆ ಇಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಬಂದಿಲ್ಲ ಅಥವಾ ಆಲ್ರೆಡಿ ಅಪ್ಡೇಟ್ ಇದೆ ಅಂತ ಹೇಳಿದ್ರೆ ಇಲ್ಲಿ ಸಾಫ್ಟ್ವೇರ್ ಅಪ್ ಟು ಡೇಟ್ ಅಂತ ಇರುತ್ತೆ. ಬಟ್ ಇದರಲ್ಲಿ ನನ್ನ ಕೇಸಲ್ಲಿ ಇಲ್ಲಿ ಅಪ್ಡೇಟ್ ಬಂದಿದೆ, ಆಲ್ಮೋಸ್ಟ್ ಆಗಿ ನಿಮ್ಮ ಫೋನಲ್ಲಿ ಬಂದಿರುತ್ತೆ, ಚೆಕ್ ಮಾಡಿ. ಗೈಸ್, ಮೊದಲೇದಾಗಿ ನೀವು ಇಲ್ಲಿ ಸಾಫ್ಟ್ವೇರ್ನ ಅಪ್ಡೇಟ್ ಮಾಡಬೇಕಾಗತ್ತೆ. ಅಪ್ಡೇಟ್ ಮಾಡ್ತಿದ್ದಾಗ ನಿಮಗೆ ಎಲ್ಲ ಫೋನ್ನ ಕಂಪನಿಯವರು ಈ ಫೀಚರನ್ನು ರಿಲೀಸ್ ಮಾಡ್ತಿದ್ದಾರೆ. ಹಾಗಾಗಿ ನೀವು ಮೊದಲೇದಾಗಿ ನಿಮ್ಮ ಫೋನಲ್ಲಿ ಸಾಫ್ಟ್ವೇರ್ ಅಪ್ಡೇಟ್ ಬಂದಿದೆ ಚೆಕ್ ಮಾಡ್ಕೊಳ್ಳಿ. ಅಪ್ಡೇಟ್ ಬಂದಿದ್ರೆ ನೀವು ಸಾಫ್ಟ್ವೇರನ್ನು ಅಪ್ಡೇಟ್ ಮಾಡಿಕೊಂಡು ನಂತರ ಈ ಸೆಟ್ಟಿಂಗನ್ನು ಮಾಡಬೇಕಾಗತ್ತೆ. ಗೈಸ್, ಒಂದು ವೇಳೆ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಮಾಡಿದ ನಂತರ ಈ ಫೀಚರ್ ಬಂದಿಲ್ಲ ಅಂದರೆ ನೀವು ಒಂದು ಅಪ್ಲಿಕೇಶನ್ ಡೌನ್ ಮಾಡ್ಕೋಬೇಕಾಗತ್ತೆ. ಹೌದು, ಪ್ಲೇಸ್ಟೋರಿಂದ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಯೂಸ್ ಮಾಡಿಬಿಟ್ಟು ನೀವು ಈ ಸೆಟ್ಟಿಂಗನ್ನು ಮಾಡ್ಕೋಬೋದು. ಗೈಸ್, ಈ ಅಪ್ಲಿಕೇಶನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ಅಪ್ಲಿಕೇಶನ್ ಡೌನ್ ಮಾಡ್ಕೊಳ್ಳಿ. ಗೈಸ್, ಈ ಅಪ್ಲಿಕೇಶನ್ ನೀವು ಸೇಮ್ ಸೆಟ್ಟಿಂಗ್ ಮಾಡಿಬಿಟ್ಟು ನೀವು ಇಲ್ಲಿ Call Screen ಫೋಟೋನ Set ಮಾಡ್ಕೋಬೋದು. ಗೈಸ್, ಅಪ್ಲಿಕೇಶನ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿಂದ ಡೌನ್ ಮಾಡ್ಕೊಳ್ಳಿ. ಗೈಸ್, ಅಪ್ಲಿಕೇಶನ್ ಹೋಮ್ ಪೇಜ್ ನಿಮಗೆ ಈ ರೀತಿ ಬರುತ್ತೆ. ಇಲ್ಲಿ ಲಾಸ್ಟ್ ಆಪ್ಷನ್ ನೋಡ್ಬೋದು, ಇಲ್ಲಿ ಸೆಟ್ಟಿಂಗ್ ಅಂತಿದೆ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿ ನೋಡ್ ನೋಡ್ಬೋದು ಇಲ್ಲಿ ಕೂಡ ನಿಮಗೆ ಇಲ್ಲಿ ಚೇಂಜ್ ಕಾಲ್ ವಾಲ್ಪೇಪರ್ ಅಂತಿದೆ ನೋಡ್ಬೋದು. ಸೊ ಇಲ್ಲಿ ಚೇಂಜ್ ಕಾಲ್ ವಾಲ್ಪೇಪರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇವಾಗ ನೀವು ಇಲ್ಲಿ ಫೋಟೋನ Set ಮಾಡ್ಕೋಬೇಕು. ಸೊ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲೇದಾಗಿ ಇಲ್ಲಿ ಟಾಪಲ್ಲಿ ನೋಡ್ಬೋದು ಫೋಟೋಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಇಲ್ಲಿ ನಿಮ್ಮ ಗ್ಯಾಲರಿ ಅಂತಿದೆ ನೋಡ್ಬೋದು ಫಸ್ಟ್ ಆಯ್ಕೆ. ಸೊ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಗ್ಯಾಲರಿಯಿಂದ ಫೋಟೋನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಗ್ಯಾಲರಿ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಗ್ಯಾಲರಿಗೆ ಹೋಗುತ್ತೆ. ಗೈಸ್, ಇಲ್ಲಿ ನೀವು ಯಾವ ಫೋಟೋ ಬೇಕು ನೀವು ಸೆಲೆಕ್ಟ್ ಮಾಡ್ಕೋಬೋದು. ನಿಮ್ಮ ಫೋಟೋ ಸೆಲೆಕ್ಟ್ ಮಾಡ್ಬೋದು, ನಿಮ್ಮ ಫ್ರೆಂಡ್ನ ಫೋಟೋ ಸೆಲೆಕ್ಟ್ ಮಾಡ್ಕೋಬೋದು. ಗೈಸ್, ಇದಷ್ಟು ಇಷ್ಟ ಆದ ನಂತರ ಕೆಳಗಡೆ ನೋಡ್ಬೋದು ಇಲ್ಲಿ ಸೆಟ್ ಥೀಮ್ ಅಂತಿದೆ. ಸೆಟ್ ಥೀಮ್ ಮೇಲೆ ಕ್ಲಿಕ್ ಮಾಡಿ ನಂತರ ನಿಮಗೆ ಇಂಪಾರ್ಟೆಂಟ್ ಇಲ್ಲಿ ಒಂದು ಸೆಟ್ಟಿಂಗ್ ಮಾಡಬೇಕಾಗತ್ತೆ. ಗೈಸ್, ಈ ಫೋಟೋ ಇದು ನಿಮ್ಮ ಫೋಟೋ ಆದರೆ ನೀವು ಇಲ್ಲಿ ಮೈ ಕಾಂಟ್ಯಾಕ್ಟ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಂದರೆ ಎಲ್ಲ ಕಾಂಟ್ಯಾಕ್ಟಿಗೆ ನಿಮಗೆ ಇದು ಸೇಮ್ ಫೋಟೋ ಬರುತ್ತೆ. ಅದೇ ರೀತಿ ನಿಮ್ಮ ಫ್ರೆಂಡ್ನ ಫೋಟೋ ಸೆಟ್ ಸೆಲೆಕ್ಟ್ ಮಾಡಬೇಕಂದ್ರೆ ಕೆಳಗಡೆ ನೋಡ್ಬೋದು ಇಂಡಿವಿಜುವಲ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಯಾವ ಫ್ರೆಂಡಿಗೆ ಸೆಟ್ ಆಗಬೇಕು ಆ ಆ ಫ್ರೆಂಡ್ನ ನೇಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಕಾಂಟ್ಯಾಕ್ಟನ್ನು. ಗೈಸ್, ಇಲ್ಲಿ ನಿಮ್ಮ ಫ್ರೆಂಡಿಗೆ ಪ್ರತಿಯೊಬ್ಬ ಫ್ರೆಂಡಿಗೆ ನೀವು ಒಂದೊಂದು ಫೋಟೋನ Set ಮಾಡ್ಕೋಬೋದು. ಹೌದು, ಇಲ್ಲಿ ಇಂಡಿವಿಜುವಲ್ ಫ್ರೆಂಡಿಗೆ ನೀವು ಸಪ್ರೇಟ್ ಆದ ಫೋಟೋ ಸೆಟ್ ಸೆಲೆಕ್ಟ್ ಮಾಡಿದಾಗ ಅವರು ಕಾಲ್ ಮಾಡಿದಾಗ ಅವರದ್ದು ಓನ್ ಫೋಟೋ ಬರುತ್ತೆ. ಹೌದು, ಈ ರೀತಿಯಾಗಿ ಮಾಡಿದಾಗ ನಿಮಗೆ ದೂರದಲ್ಲಿರುವಾಗಲೇ ಯಾರು ಫ್ರೆಂಡ್ ನಿಮ್ಗೆ ಕಾಲ್ ಮಾಡಿದರೆ ಅದನ್ನೇ ತಿಳ್ಕೊಬೋದು. ಅಂದರೆ ಪ್ರತಿಯೊಂದು ಫ್ರೆಂಡಿಗೆ ನೀವು ಇಲ್ಲಿ ಸಪ್ರೇಟ್ ಆದ ಸಪ್ರೇಟ್ ಆದ ಅವರವರ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ಗೈಸ್, ಈ ರೀತಿಯಾಗಿ ಈ ಅಪ್ಲಿಕೇಶನ್ ನಿಮಗೆ ಯೂಸ್ ಆಗುತ್ತೆ. ಗೈಸ್, ಇವಾಗ ಈ ಅಪ್ಲಿಕೇಶನಲ್ಲಿ ಈ ಸೆಟ್ಟಿಂಗ್ ಎನೇಬಲ್ ಮಾಡಿದ ನಂತರ ಇವಾಗ ಕಾಲ್ ಬಂದಾಗ ಯಾವ ರೀತಿ ಸ್ಕ್ರೀನ್ ಬರುತ್ತೆ ನಿಮಗೆ ಲೈವ್ ಆಗಿ ತೋರಿಸ್ಕೊಡ್ತೀನಿ. ಗೈಸ್, ನೋಡ್ಬೋದು ಕಾಲ್ ಬಂದಾಗ ಯಾವ ರೀತಿ ಎಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೀವು ಚೆಕ್ ಮಾಡ್ಬೋದು. ಈ ರೀತಿಯಾಗಿ ನೀವು ಸೆಲೆಕ್ಟ್ ಮಾಡ್ಕೋಬೋದು. ನೋಡ್ಬೋದು ನನಗೆ ಕಾಲ್ ಮಾಡಿದ್ದೀನಿ, ಈ ರೀತಿಯಾಗಿ ಬರುತ್ತೆ. ಜೊತೆಗೆ ಕಾಲ್ ಬಟನ್ ಕೂಡ ಇಲ್ಲಿ ಸ್ಲೈಡಿಂಗ್ ಕೂಡ ಚೇಂಜ್ ಆಗಿದೆ. ಗೈಸ್, ಅದೇ ರೀತಿಯಾಗಿ ಇದರಲ್ಲಿ ನೀವು ಬೇರೆ ಬೇರೆ ಫ್ರೆಂಡಿಗೆ ಅವರವರ ಓನ್ ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು. ಆವಾಗ ಅವರು ಕಾಲ್ ಮಾಡಿದಾಗ ಅವರದ್ದೇ ಓನ್ ಫೋಟೋ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಅಪ್ಲಿಕೇಶನ್ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಸೊ ಅಲ್ಲಿಂದ ಅಪ್ಲಿಕೇಶನ್ನ ಡೌನ್ ಮಾಡ್ಕೊಳ್ಳಿ. ಗೈಸ್, ಈ ವಿಡಿಯೋ ಸ್ವಲ್ಪ ಇಷ್ಟ ಆದರೂ ಕೂಡ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಪ್ರತಿಯೊಬ್ಬರು ವಿಡಿಯೋನ ಲೈಕ್ ಮಾಡಿ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.